ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಆರ್ ಸಿಲ್ಕ್ಸ್ ಶೋರೂಮ್ ಪ್ರಾರಂಭ. ಮಿನಿ ಕಂಚಿ ಎಂದು ಹೆಸರು ಪಡೆದಿರುವ ಚಿಂತಾಮಣಿ ನಗರದ ಶಿಡ್ಲಘಟ್ಟ ರಸ್ತೆಯ 31ನೇ ವಾರ್ಡಿನ ತಿಮ್ಮಸಂದ್ರದಲ್ಲಿ ಪಿವಿಆರ್ ಸಿಲ್ಕ್ಸ್ ನೂತನ ಬೃಹತ್ ಮಳಿಗೆಯನ್ನು ಪ್ರಾರಂಭಿಸಲಾಗಿದೆ. ನೂತನ ಮಳಿಗೆಯಲ್ಲಿ ಪುರುಷರು, ಮಹಿಳೆಯರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು, ಸೀರೆಗಳು, ರೇಷ್ಮೆ ಸೀರೆಗಳು ಜೊತೆಗೆ ಫ್ಯಾನ್ಸಿ ಜ್ಯುವೆಲರ್ಸ್ ಮಾರಾಟಕ್ಕೆ ಲಭ್ಯವಾಗಿದೆ. ಮಟ್ಟದ ಬಟ್ಟೆ ಮತ್ತು ರೇಷ್ಮೆ ಸೀರೆಗಳಿಗಾಗಿ ಗ್ರಾಹಕರು ಒಮ್ಮೆ ಭೇಟಿ ನೀಡಿ. ಪಿವಿಆರ್ ಸಿಲ್ಕ್ಸ್ ಶೋರೂಮ್, ಶಿಡ್ಲಘಟ್ಟ ರಸ್ತೆ, ಚಿಂತಾಮಣಿ. ಲಯನ್ಸ್ ಕಣ್ಣಾಸ್ಪತ್ರೆಯಲ್ಲಿ ಜುಲೈ 26ಕ್ಕೆ ಬೃಹತ್ ಉಚಿತ ಆರೋಗ್ಯ ತಪಾಸಣೆಯ ಶಿಬಿರ. ಆರ್ಎಲ್ ಜಾಲಪ್ಪ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ, ಆರ್ಎಲ್ ಜಾಲಪ್ಪ ನಾರಾಯಣ ಹಾರ್ಟ್ ಸೆಂಟರ್, ಶ್ರೀ ದೇವರಾಜ ಅರಸು ವೈದ್ಯಕೀಯ ಮಹಾವಿದ್ಯಾಲಯ ತಮಕ ಕೋಲಾರ, ಚಿಂತಾಮಣಿ Lions Club Service Trust, Lions Club of Chintamani, Vasavi ಯುವಜನ ಸಂಘ ಚಿಂತಾಮಣಿ ಇವರ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಜುಲೈ 26ರಂದು ಶುಕ್ರವಾರ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆಯವರೆಗೂ ಚಿಂತಾಮಣಿ ನಗರದ ಹೊರವಲಯದ ಬೂರ್ಗಮಾಕ್ಲಹಳ್ಳಿಯಲ್ಲಿರುವ ಲಯನ್ಸ್ ಕಣ್ಣಾಸ್ಪತ್ರೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಶಿಬಿರದಲ್ಲಿ ವೈದ್ಯಕೀಯ ತಜ್ಞರು, ಸ್ತ್ರೀರೋಗ ತಜ್ಞರು, ಹೃದಯ ತಜ್ಞರು, ಶಸ್ತ್ರಚಿಕಿತ್ಸಾ ತಜ್ಞರು, ಮೂಳೆ ರೋಗ ತಜ್ಞರು, ತಾಯಿ ಮತ್ತು ಮಕ್ಕಳ ತಜ್ಞರು, ಕಿವಿ ಮತ್ತು ಗಂಟಲು ತಜ್ಞರು ಸಹ ಭಾಗವಹಿಸಲಿದ್ದಾರೆ. ಇನ್ನು ಉಚಿತ ಶಿಬಿರದಲ್ಲಿ ಸಾರ್ವಜನಿಕರಿಗೆ ಸಂಬಂಧಪಟ್ಟ ಕಾಯಿಲೆಗಳಾದ ಹೃದಯ ತೊಂದರೆ, ಕಿಡ್ನಿ ಫೇಲ್ಯೂರ್, ಬಿಪಿ, ಶುಗರ್, ಲಕ್ವ, ತಲೆನೋವು, ಜ್ವರ, ಶ್ವಾಸಕೋಶ ಉಸಿರಾಟ, ಎದೆ ಉರಿಯುವುದು, ಉಬ್ಬಸ, ಅಜೀರ್ಣ, ಆಸ್ತಮಾ, ಬೊಜ್ಜು, ಬಿಳಿ ಬಟ್ಟೆ, ಮುಟ್ಟಿನ ತೊಂದರೆ, ಗರ್ಭಕೋಶ, ಬಂಜೆತನ, ಸ್ತನ ಕ್ಯಾನ್ಸರ್ ತೊಂದರೆ, ಎದೆ ನೋಯುವುದು, ಎದೆ ಚುಚ್ಚುವುದು, ಆಯಾಸವಾಗುವುದು, ಉಸಿರಾಟದ ತೊಂದರೆ, ಪೈಲ್ಸ್, ಕಿಡ್ನಿಯಲ್ಲಿ ಕಬ್ಬು, ಥೈರಾಯ್ಡ್, ಅಪೆಂಡಿಕ್ಸ್ ಗಡ್ಡೆಗಳು, ಪಿತ್ತಕೋಶ, ಹುಣ್ಣು ಕ್ಯಾನ್ಸರ್, ಅಲ್ಸರ್ ಕ್ಯಾನ್ಸರ್ ತೊಂದರೆ, ಕೀಲು ನೋವು, ಊತ, ಮೊಣಕಾಲು, ಸೊಂಟ ನೋವು, ಗರ್ಭಿಣಿಯರಿಗೆ ಹೆರಿಗೆ, ಕಿವಿ ಸೋರುವಿಕೆ, ಮೂಗಿನ ದುರ್ವಾಸನೆ, ಬಾಯಿಯ ದುರ್ವಾಸನೆ, ಬಾಯಿ ಮತ್ತು ಗಂಟಲು ಕ್ಯಾನ್ಸರ್, ತೊದಲುವಿಕೆ ಮತ್ತು ಸೀಳು ತುಟಿ, ಕಣ್ಣು ಪೊರೆ, ಕಣ್ಣಿನಲ್ಲಿ ದುರ್ಮಾಂಸ, ದೃಷ್ಟಿ ತೊಂದರೆ, ರೆಟಿನೋಪತಿ ಲೇಸರ್ ಚಿಕಿತ್ಸೆ, ತೊನ್ನು, ಮೊಡವೆ, ಅಲರ್ಜಿ, ಲೈಂಗಿಕ ತೊಂದರೆ, ದಾಂಪತ್ಯದ ತೊಂದರೆ, ಜ್ವರ, ಕೆಮ್ಮು, ನೆಗಡಿ, ಹಲ್ಲು ಕೀಳುವುದು, ಹಲ್ಲು ಕಟ್ಟಿಸುವುದು, ದಂತ ಕ್ಯಾನ್ಸರ್ ತಪಾಸಣೆ, ಫಿಸಿಯೋಥೆರಪಿ, ಖಿನ್ನತೆ, ಸೈಕೋಸಿಸ್, ಮದ್ಯಪಾನ ಅವಲಂಬನೆ, ಒಬ್ಸೆಸಿವ್ ಕಂಪಲ್ಸಿವ್ ಅಸ್ವಸ್ಥತೆ ಮುಂತಾದವುಗಳನ್ನು ತಪಾಸಣೆ ಮಾಡಲಾಗುವುದು. ಈ ಆರೋಗ್ಯ ಶಿಬಿರದಲ್ಲಿ ತಪಾಸಣೆ ಮಾಡಿಸಿದ ರೋಗಿಗಳು ಹೆಚ್ಚಿನ ಚಿಕಿತ್ಸೆಗಾಗಿ ಕೋಲಾರದ ಆರ್ಎಲ್ ಜಾಲಪ್ಪ ಆಸ್ಪತ್ರೆಗೆ ಹೋಗಲು ನಿಗದಿತ ದಿನಾಂಕದಂದು ಉಚಿತವಾಗಿ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಆರೋಗ್ಯ ಶಿಬಿರದಲ್ಲಿ ಉಚಿತವಾಗಿ ECG, eco, BP, sugar ಸಹ ಪರೀಕ್ಷೆ ಮಾಡಲಾಗುವುದು. ಸಾರ್ವಜನಿಕರು ಈ ಶಿಬಿರದ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಕೋಲಾರದ ಆರ್ಎಲ್ ಜಾಲಪ್ಪ ಆಸ್ಪತ್ರೆ ವೈದ್ಯಕೀಯ ಅಧೀಕ್ಷಕರು ಡಾಕ್ಟರ್ ಜೆ ಕೃಷ್ಣಪ್ಪ, ಶ್ರೀ ದೇವರಾಜ ಅರಸು ಮೆಡಿಕಲ್ ಕಾಲೇಜು ಪ್ರಾಂಶುಪಾಲರಾದ ಡಾಕ್ಟರ್ ಪ್ರಭಾಕರ್, ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರಾದ ಸಮುದಾಯದ ವೈದ್ಯಶಾಸ್ತ್ರ ವಿಭಾಗದ ಡಾಕ್ಟರ್ GT Prasanna Kamath, Narayana heart ಸೆಂಟರ್ನ doctor S Kiran Kumar, doctor Sunil, doctor ವಿಶ್ವಾಸ್ ಸದಾನಂದ, ಸಾರ್ವಜನಿಕ ಸಂಪರ್ಕಾಧಿಕಾರಿ ಎಸ್ ವಿಜಯ್ ಕುಮಾರ್, ಇ ಮಹೇಶ್, ಲಯನ್ಸ್ ಕ್ಲಬ್ ಮತ್ತು ವಾಸವಿ ಯುವಜನ ಸಂಘದ ಪದಾಧಿಕಾರಿಗಳು ಮನವಿ ಮಾಡಿದ್ದಾರೆ.